ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಈ ಗಮನವನ್ನ ಸರ್ಕಾರ ಹೇಳ್ಬೇಡಿ, ಇಲ್ಲ ಕೊಡ್ರಿ, ದಯವಿಟ್ಟು ಎಲ್ಲ ಇಲ್ಲ ಕೊಡ್ರಿ. ಈ ವಿಷಯವನ್ನ ದಯವಿಟ್ಟು ಜಿಲ್ಲಾಡಳಿತ ಮೂಲಕ ನಾವು ಸರ್ಕಾರ ಗಮನಕ್ಕೆ ತರ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗೆ ನಮ್ಮ ಹಿರಿಯ ರೈತ ಮುಖಂಡರು ಈ ಒಂದು ಮನವಿಯನ್ನ ಅರ್ಪಿಸ್ತಾ ಇದ್ದಾರೆ. ಅದು ಗಮನದಾಗ ಇರ್ಬೇಕು ದಯವಿಟ್ಟು. ಬರ್ರಿ ಸರ್, ಬರ್ರಿ ಸರ್, ಈ ಕಡೆ ಬರ್ರಿ. ದಯವಿಟ್ಟು ನಮ್ಮ ಮಗಳೇ ಸಾವುಕಾರ ಮಾತಾಡ.
ಭಾರತ್ ಮಾತಾ ಕಿ. ಸತತ ಹತ್ತು ದಿನಗಳಿಂದ ಕಬ್ಬಿನ ಬೆಳೆಗಾರರಿಗೆ ಶ್ರಮದ ಬೆಲೆ ಸಿಗಬೇಕಂತ ಹೋರಾಟ ಮಾಡ್ತಿದ್ವಿ. ಸನ್ಮಾನ್ಯ ಸಚಿವರು ಇವತ್ತಲ್ಲಿ ಬೆಳಗಾವಿಗೆ ಹೋಗಿ ಕನ್ವಿನ್ಸ್ ಮಾಡಿ ಅವ್ರು ಬಗೆಹರಿಸಿದ್ದಾರೆ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಸರ್ಕಾರದ ಆದೇಶ ತಗೊಂಡು ಬಂದು ನಮ್ಮ ಮುಂದೆ ಓದಿ ಹೇಳೋರಿದ್ದಾರೆ. ಅದು ಆದ ನಂತರ ನಮ್ಮವರು ಅವ್ರಿಗೊಂದಿಷ್ಟು ನಮ್ಮ ನಿರ್ಣಯಗಳನ್ನು ಹೇಳೋರಿದ್ದೀವಿ. ಅಲ್ಲಿ ತನಕ ಯಾರು ಮಾಡಬೇಡ, ದಯವಿಟ್ಟು ಇದು ರೆಕಾರ್ಡ್ ಮಾಡಿ ವಿಡಿಯೋ ಕ್ಲಿಪ್ಪಿಂಗ್ ಮಾಡಿ ಹೇಳ್ರಿ.
ಎಲ್ಲರಿಗೂ ನಮಸ್ಕಾರ. ಕಳೆದ ಹತ್ತು ದಿನಗಳಿಂದ ವಿಜಯಪುರ ಜಿಲ್ಲೆಯಲ್ಲಿ ವಿವಿಧ ಕಡೆ ಈಗ ಸಿಟಿ ಒಳಗೊಂಡಂತೆ ಕಬ್ಬು ರೈತರ ಒಂದು ಹೋರಾಟ ನಡೀತಾ ಇತ್ತು. ಸೊ ಈ ಒಂದು ವಿಚಾರವಾಗಿ ನಿನ್ನೆ ಬೆಂಗಳೂರಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಫ್ಯಾಕ್ಟರಿ ಮಾಲೀಕರು ಹಾಗೂ ರೈತ ಮುಖಂಡರ ಜೊತೆಗೆ ಸಭೆಯನ್ನು ಜರುಗಲಾಗಿತ್ತು. ಅದರಲ್ಲಿ ನಾನಾ ಬೇಡಿಕೆಗಳನ್ನು ಪ್ರಸ್ತಾಪ ಮಾಡಲಾಗಿತ್ತು. ಪ್ರಮುಖವಾಗಿ ಈಗ ಇರುವಂತಹ ಚರ್ಚೆ ಬೆಲೆಯ ಬಗ್ಗೆ, ಪ್ರೈಸ್ ಫಿಕ್ಸ್ ಮಾಡುವುದರ ಬಗ್ಗೆ ಚರ್ಚೆ ಆಗಿತ್ತು. ಆ ಚರ್ಚೆಯ ಒಂದು ಫಲಿತಾಂಶವಾಗಿ ಇವತ್ತು ಡಿಪಾರ್ಟ್ಮೆಂಟ್ನಿಂದ ಒಂದು ಸರ್ಕಾರ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಸೊ ಆ ಸರ್ಕಾರದ ಆದೇಶದಲ್ಲಿ ಅವರು ಬೆಲೆಯನ್ನು, ಹೆಚ್ಚುವರಿ ಬೆಲೆಯನ್ನು ಹೇಗೆ ನಿರ್ಧಾರಪಡಿಸಬೇಕನ್ನುವಂತಹ ಒಂದು ಮಾರ್ಗಸೂಚಿಯನ್ನು ಆ ಆದೇಶದಲ್ಲಿ ತಿಳಿಸಿರುವಂಥದ್ದಿದೆ. ಆ ಆದೇಶ ಪ್ರತಿಯನ್ನು ಕೂಡ ನನ್ನ ಹತ್ರ ಇದೆ, ನಾನು ನಿಮ್ಮೊಂದಿಗೆ ಅದನ್ನು ಹಂಚಿಕೊಳ್ತೇನೆ. ಸೊ ಅದರಲ್ಲಿ ಇಳುವರಿ ಆಧಾರದ ಮೇಲ್ಗಡೆ ಹೆಚ್ಚುವರಿಯಾಗಿ ಹೇಗೆ ಕೊಡಬೇಕು ಅಮೌಂಟ್ ಅನ್ನುವಂಥದ್ರ ಬಗ್ಗೆ ಹೇಳಿರುವಂಥದ್ದು ಇದೆ. ಪ್ರಪ್ರಥಮವಾಗಿ ಅದರಲ್ಲಿ ಇರುವಂಥದ್ದು ಈ ನೂರು ರೂಪಾಯಿ ಹೆಚ್ಚು ಹೆಚ್ಚುವರಿಯಾಗಿ ಕೊಡುವಂಥದ್ದು ರಿಕವರಿಯನ್ನು ನೋಡದೆ ಪ್ರತಿಯೊಂದು ಕಾರ್ಖಾನೆಗೂ ಕೂಡ ಅದು ಅನ್ವಯ ಆಗುವ ಹಾಗೆ ಹಂಡ್ರೆಡ್ ರುಪೀಸ್ ನೂರು ರೂಪಾಯಿಯನ್ನು ಕೊಡಬೇಕು ಅನ್ನುವಂತಹ ಆದೇಶ ಅದರಲ್ಲಿ ಸ್ಪಷ್ಟ ಇದೆ. ಅದು recovery nine point five percent ಇರಲಿ, ಟೆನ್ ಪರ್ಸೆಂಟ್ ಇರಲಿ, ಲೆವೆನ್ ಪರ್ಸೆಂಟ್ ಇರಲಿ, ರಿಕವರಿ ಎಷ್ಟೇ ಇರಲಿ, ಈ ನೂರು ರೂಪಾಯಿ ನೂರು ರೂಪಾಯಿ ಅಂತ ಹೇಳಿದ್ರೆ ಐವತ್ತು ರೂಪಾಯಿ ಕಾರ್ಖಾನೆ ಮಾಲೀಕರ ವತಿಯಿಂದ ಮತ್ತೆ ಐವತ್ತು ರೂಪಾಯಿ ರಾಜ್ಯ ಸರ್ಕಾರ ವತಿಯಿಂದ, ಒಟ್ಟಾರೆಯಾಗಿ ನೂರು ರೂಪಾಯಿಯನ್ನು ಎಲ್ಲ ಕಾರ್ಖಾನೆಗಳಿಗೆ ಅನ್ನುವ ಹಾಗೆ ಕೊಡಬೇಕು, ಹೆಚ್ಚಿಸಿ ಕೊಡಬೇಕು ಅನ್ನುವಂತಹ ಒಂದು ಆದೇಶ ಅದರಲ್ಲಿ ಇದೆ. ಅದನ್ನು ಹೊರತುಪಡಿಸಿ ಉಳಿದ ಹಾಗೆ ಏನು ಬೇಸ್ ಪ್ರೈಸ್ ನಾವು ಎಫ್ ಆರ್ ಪಿ ಪ್ರೈಸ್ನಿಂದ ಹೆಚ್ ಎನ್ ಟಿ ಸಾಗಾಣಿಕೆ ಮತ್ತೆ ಕಟಾವಣೆ ವೆಚ್ಚವನ್ನು ತೆಗೆದುಕೊಡಬೇಕಾಗಿರುವಂತಹ ಅಮೌಂಟ್ ಎಷ್ಟು ಅನ್ನುವಂಥದ್ದು ಇಳುವರಿ ಮೇಲ್ಗಡೆ ಇದೆ ಅಂತ ಹೇಳಿ ಆ ಆದೇಶದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಅದರಲ್ಲಿ ಹತ್ತು ಪಾಯಿಂಟ್ ಇಪ್ಪತ್ತೈದುಗೆ ಎಷ್ಟು, ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ಗೆ ಎಷ್ಟು ಅಂತ ಹೇಳಿದ್ದಾರೆ. ಅದರಲ್ಲಿ ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕೆ ಅದರಲ್ಲಿ ಮೂರು ಸಾವಿರದ ನೂರು ರೂಪಾಯಿ ಅಂದ್ರೆ ಹೆಚ್ ಎನ್ ಟಿಯನ್ನು ಹೊರತುಪಡಿಸಿ ರೈತರ ಖಾತೆಗೆ ಜಮಾ ಆಗುವಂತಹ ದುಡ್ಡು. ಅದೇ ರೀತಿ ಇದರಲ್ಲಿ ಅಂದ್ರೆ ಆ ನೂರು ರೂಪಾಯಿಯನ್ನು ಹೊರತುಪಡಿಸಿ ನೂರು ರೂಪಾಯಿಯನ್ನು ಹೊರತುಪಡಿಸಿ ಅದರಲ್ಲಿ ಆದೇಶದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ three thousand one hundred rupees. ನೂರು ರೂಪಾಯಿ ಸೇರಿಸಿದ್ರೆ three thousand two hundred rupees ಆಗ್ತದೆ, ಮೂರು ಸಾವಿರ ಎರಡು ನೂರು ರೂಪಾಯಿ ಆಗ್ತದೆ. ಅದೇ ರೀತಿ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಇದ್ರೆ ಅದು ಮೂರು ಸಾವಿರದ ಎರಡು ನೂರು ರೂಪಾಯಿ ಪ್ಲಸ್ ಹಂಡ್ರೆಡ್ ರುಪೀಸ್, ಒಟ್ಟಾರೆಯಾಗಿ ಮೂರು ಸಾವಿರದ ಮುನ್ನೂರು ರೈತರ ಖಾತೆಗೆ ಹೋಗುವ ಹಾಗೆ. ಒಟ್ಟಾರೆಯಾಗಿ ರೈತರ ಖಾತೆಗೆ ಎಷ್ಟು ಜಮಾ ಆಗ್ತದೆ ಅನ್ನುವಂಥದ್ರ ಬಗ್ಗೆ ಫಸ್ಟ್ ಹೀಗೆ ಹೇಳ್ಬಿಡ್ತೇನೆ, ಯಾಕಂದ್ರೆ ಅದರಲ್ಲಿ ನಿಮಗೆ ಅದು ಫಸ್ಟ್ ಕಂತು ಎಷ್ಟು ಬರ್ತದೆ, ಎರಡನೇ ಕಂತು ಎಷ್ಟು ಬರ್ತದೆ, ಅದು ಎರಡು ಕಂತಿನಲ್ಲಿ ಬರ್ತದೆ ಅಂತ ಅನ್ನುವಂಥದ್ದನ್ನು ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮೊದಲನೇ ಕಂತು, ಎರಡನೇ ಕಂತು ಎರಡು ಸೇರಿಸಿ ರೈತರ ಖಾತೆಗೆ ಅಂತಿಮವಾಗಿ ಪ್ರತಿ ಮೆಟ್ರಿಕ್ ಟನ್ಗೆ ಎಷ್ಟು ಹಣ ದುಡ್ಡು ಜಮಾ ಆಗ್ತದೆ ಅದನ್ನು ಹೇಳ್ಬೇಕಂತ ಹೇಳಿದ್ರೆ ಹತ್ತು ಪಾಯಿಂಟ್ ಇಪ್ಪತ್ತೈದು ಇಳುವರಿ ಇರುವಂತದಕ್ಕೆ ಮೂರು ಸಾವಿರ ಎರಡು ನೂರು ರೂಪಾಯಿ ಮತ್ತೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಇರುವಂತದಕ್ಕೆ ಮೂರು ಸಾವಿರ ಮುನ್ನೂರು ರೂಪಾಯಿ ಅಂತ ಅದರಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಅದಕ್ಕೆ ಮಧ್ಯದಲ್ಲಿ ಇರುವಂತದ್ದು ಅಥವಾ ಅದಕ್ಕಿಂತ ಕಡಿಮೆ ಇಳುವರಿ ಇರುವಂತದನ್ನು ಹೇಗೆ ಲೆಕ್ಕ ಮಾಡಬೇಕನ್ನುವಂಥದ್ದನ್ನು ಕೂಡ ಆ ಲೆಕ್ಕಾಚಾರದಲ್ಲಿ ತೋರಿಸಿದ್ದಾರೆ. ಅದನ್ನು ಓದೇ ಹೇಳ್ತೇನೆ ನಿಮಗೆ. ಹತ್ತು ಪಾಯಿಂಟ್ ಇಪ್ಪತ್ತೈದರಿಂದ ಒಂಬತ್ತು ಪಾಯಿಂಟ್ ಐದರ ತನಕ ಇದ್ರೆ ಅದರಲ್ಲಿ ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕೆ ಏನು ಮೂರು ಸಾವಿರದ ಎರಡು ನೂರು ಅಂತ ಹೇಳಿದಿನಲ್ಲ, ಅದರಲ್ಲಿ ಪ್ರತಿಯೊಂದು ಪಾಯಿಂಟ್ ಒನ್ ಪರ್ಸೆಂಟ್ ಇಳುವರಿ ಕಡಿಮೆ ಆಗ್ತಾ ಬಂದ್ರೆ ಅದಕ್ಕೆ ಮೂರು ರೂಪಾಯಿ ನಲವತ್ತಾರು ಪೈಸಾವನ್ನು ಕಡಿತಗೊಳಿಸಿ ಲೆಕ್ಕಾಚಾರ ಮಾಡಬೇಕು ಅನ್ನುವಂಥದ್ದು ಇರ್ತದೆ. ಅದೇ ರೀತಿ ಇನ್ನೊಂದು price range eleven point two five ಹನ್ನೊಂದು ಪಾಯಿಂಟ್ ಇಪ್ಪತ್ತೈದರಿಂದ ಹತ್ತು ಪಾಯಿಂಟ್ ಇಪ್ಪತ್ತೈದರ ತನಕ ಆ ಒಂದು ರೇಂಜ್ ಮಧ್ಯದಲ್ಲಿ ಬಂದ್ರೆ ಪ್ರತಿಯೊಂದು ಪಾಯಿಂಟ್ ಒನ್ ಪರ್ಸೆಂಟೇಜ್ಗೆ ಒಂದು ರೂಪಾಯಿ ಮೊತ್ತವನ್ನು ಕಡಿತಗೊಳಿಸಬೇಕಂತ ಹೇಳಿದ್ದಾರೆ. ಇಳುವರಿಗೆ ಅನ್ನು ಅನುಗುಣವಾಗಿ ಇದನ್ನು ಲೆಕ್ಕಾಚಾರ ಮಾಡಬೇಕಂತ. ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯಲ್ಲಿ ಹತ್ತು ಕಾರ್ಖಾನೆಗಳಿವೆ. ಹತ್ತು ಕಾರ್ಖಾನೆಯಲ್ಲಿ ಜಿಲ್ಲೆಯ ಒಟ್ಟಾರೆ ಸರಾಸರಿ ನಮಗೆ ಹತ್ತರ ಅಷ್ಟು ಬರ್ತದೆ, nine point nine six almost ಹತ್ತರ ಅಷ್ಟರ ಬರ್ತದೆ. ಹತ್ತು ಕಾರ್ಖಾನೆಗಳಲ್ಲಿ ನಮ್ಮಲ್ಲಿ ಸುಮಾರು ಒಂದು ನಾಲ್ಕು ಕಾರ್ಖಾನೆಗಳು ಹತ್ತು ಪರ್ಸೆಂಟ್ಗಿಂತ ಹೆಚ್ಚಿದ್ದಾವೆ.
ನಾ ಒಂದು ಎರಡು ಕಾರ್ಖಾನೆ ಹತ್ತರ ಅಷ್ಟು ಇದಾವೆ, ಇನ್ನೊಂದು ನಾಲ್ಕು ಕಾರ್ಖಾನೆಗಳು ಹತ್ತಕ್ಕಿಂತ ಕೆಳಗಡೆ ಇರುವಂತ ಕಾರ್ಖಾನೆಗಳು ಇದಾವೆ. ಸೊ ಒಟ್ಟಾರೆಯಾಗಿ ಈ ನೂರು ರೂಪಾಯಿ ಏನು ಹೆಚ್ಚಿಗೆ ಘೋಷಣೆ ಮಾಡಿರುವಂತ ಅಮೌಂಟ್ ಏನಿದೆಯಲ್ಲ, ಅದು ಎಲ್ಲರಿಗೂ ಕೂಡ ಹೋದ ವರ್ಷಕ್ಕಿಂತ ಹೆಚ್ಚುವರಿಯಾಗಿ ಸಿಗುವಂತದಂತಾನೆ ಆಗ್ತದೆ. ಒಂದು ಅಂದಾಜು ಕ್ಯಾಲ್ಕುಲೇಷನ್ ಮಾಡಿ ನೋಡಿದ್ದೇವೆ, ಅದು ನಿಮಗೆ ಟೆನ್ ಪಾಯಿಂಟ್ ಟೂ ಫೈವ್ ನಮ್ಮಲ್ಲಿ ಟೆನ್ ಪಾಯಿಂಟ್ ಟೂ ಫೈವ್ ಇದಾವೆ. ಟೆನ್ ಪಾಯಿಂಟ್ ಟೂ ಫೈವ್ ಇದ್ರೆ ಸೀದಾ ಸೀದಾ ನಮಗೆ ಮೂರು ಸಾವಿರ ಎರಡು ನೂರು ರೂಪಾಯಿ ಖಾತೆಗೆ ಜಮಾ ಆಗುವ ಹಾಗೆ ಆಗ್ತದೆ. ಅದಕ್ಕಿಂತ ಕಡಿಮೆ ಮಾಡುವಂತದಕ್ಕೆ ಪ್ರತಿಯೊಂದಕ್ಕೆ ಇಷ್ಟಿಷ್ಟು ಕಡಿಮೆ ಮಾಡಿ ಲೆಕ್ಕಾಚಾರ ಮಾಡಿ ಫ್ಯಾಕ್ಟರಿ ವೈಸು ಅದು ಕೂಡ ಲೆಕ್ಕ ರೆಡಿ ಆಗ್ತದೆ. ಈಗ ಫುಡ್ ಡಿಪಾರ್ಟ್ಮೆಂಟ್ ಇಂದ ಲೆಕ್ಕ ರೆಡಿ ಮಾಡಿ ಫ್ಯಾಕ್ಟರಿ ವೈಸು ಅದನ್ನು ಕೂಡ ನೀವು ನಾಲ್ಕು ಜನರು ಬಂದ್ರೆ ಹೇಗೆ ಲೆಕ್ಕಾಚಾರ ಮಾಡ್ತಾರೆ ಅಂತ, ಯಾಕಂದ್ರೆ ಎರಡು ಪ್ರೈಸ್ ಬ್ಯಾಂಡ್ ಕೊಟ್ಟಿದ್ದಾರೆ ಅದರಲ್ಲಿ. ಸೊ ನಿಮಗೆ ಅದರಲ್ಲಿ ಡೀಟೇಲ್ಡ್ ಕ್ಯಾಲ್ಕುಲೇಷನ್ ಹೇಗಿದೆ ಅನ್ನುವಂಥದ್ದನ್ನು ಕೂಡ ನಿಮಗೆ ದೀರ್ಘವಾಗಿ ಆ ಜೀವ ಪ್ರಕಾರ ಪ್ರತಿಯೊಂದು ಕಾರ್ಖಾನೆ ವಹಿಸಿ ಹೇಗೆ ಲೆಕ್ಕಾಚಾರ ಮಾಡಿ ಅವರು ಮಾಡ್ ಮಾಡ್ತಾರೆ ಅನ್ನುವಂಥದ್ದನ್ನು ಆಹಾರ ಇಲಾಖೆಯಿಂದ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಲಿಕ್ಕೆ ಹೇಳ್ತೇನೆ. ಸೊ ಇದು ಮಾತ್ರ ಅಲ್ಲ, ಇದು ಒಂದು ಮಾತ್ರ ಅಲ್ಲ, ಸಾಕಷ್ಟು ಈ ಕಬ್ಬಿನ ಬಗ್ಗೆ ಮತ್ತೆ ಈ ಕಬ್ಬಿನಲ್ಲಿ ಇರುವಂತಹ ಸಮಸ್ಯೆಗಳ ಬಗ್ಗೆ, ರೈತರಿಗೆ ಏನೇನು ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ನಮ್ಮ ಜಿಲ್ಲಾಡಳಿತ ವತಿಯಿಂದ ಸಭೆ ಆಯೋಜನೆ ಮಾಡುವಂತ ಸಂದರ್ಭದಲ್ಲಿ ನನ್ನ ಎಲ್ಲ ಗಮ ನನ್ನ ಗಮನಕ್ಕನ್ನು ಮತ್ತೆ ಎಲ್ಲ ಅಧಿಕಾರಿಗಳ ಗಮನಕ್ಕನ್ನು ಕೂಡ ಎಲ್ಲರೂ ಕೂಡ ತಂದಿದ್ದೀರಾ. ಅದರಲ್ಲಿ ಒಂದು ಪಾಯಿಂಟು ಇದು ಪ್ರೈಸ್, ಬಟ್ ಇದು ಒಂದೇ ಪಾಯಿಂಟ್ ಅಲ್ಲ, ಸಾಕಷ್ಟು ವಿಚಾರಗಳಿತ್ತು. ಸೊ ಅದರಲ್ಲಿ ವೆಯ್ಟ್ ವೇಯಿಂಗ್ ನಲ್ಲಿ ಮಾಡುವಂತಹ ಒಂದು ಟ್ರಾನ್ಸ್ಪರೆನ್ಸಿ, ಪಾರದರ್ಶಕವಾಗಿ ಹೇಗೆ ಮಾಡಬೇಕು ಅದರ ಬಗ್ಗೆನೂ ಕೂಡ ಅದು ಪ್ರತಿ ವರ್ಷನೂ ಕೂಡ ನಮಗೆ ಮೋಸ ಆಗ್ತಾನೆ ಬರ್ತಾ ಇದೆ ಅನ್ನುವಂಥ ವಿಚಾರವನ್ನು ಕೂಡ ನಮ್ಮ ಗಮನಕ್ಕೆ ತಂದಿದ್ದೀರಾ. ಅದಕ್ಕೆ ಈ ಸಲ ಲಾಸ್ಟ್ ಟೈಮ್ ವೇಯಿಂಗ್ ಬ್ರಿಡ್ಜ್ ಎಲ್ಲವೂ ಕೂಡ ಡಿಜಿಟಲ್ ಆಗ್ಲಿರ್ಲಿಲ್ಲ. ಈ ಸಲ ಎಲ್ಲ ಕಾರ್ಖಾನೆಗಳಲ್ಲೂ ವೇಯಿಂಗ್ ಮಿಷಿನ್ ಡಿಜಿಟಲೀಕರಣ ಆಯಿತು. ಜೊತೆಗೆ ಅದನ್ನು ಸೀಲ್ ಮಾಡಿ ಮತ್ತೆ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಅಲ್ಲಿ ಹೋಗಿ ಅದನ್ನು ಚೆಕ್ ಮಾಡುವಂತಹ ಸಂದರ್ಭದಲ್ಲಿ ರೈತರನ್ನು ಒಳಗೊಂಡು ಒಂದು ತಂಡವನ್ನು ಮಾಡಬೇಕಂತ ಈ ಸಲ ಒಂದು ಆದೇಶವನ್ನು ಮಾಡಿದ್ದೇವೆ. ಅದರಲ್ಲಿ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳಿರ್ತಾರೆ, ಆಹಾರ ಇಲಾಖೆ ಅಧಿಕಾರಿಗಳಿರ್ತಾರೆ, ಜೊತೆಗೆ ಲೀಗಲ್ ಮೆಟ್ರಾಲಜಿ ಡಿಪಾರ್ಟ್ಮೆಂಟ್ ಅವರು ಇರ್ತಾರೆ, ರೈತ ಮುಖಂಡರು ಇರ್ತಾರೆ. ಸೊ ಇವರು ಹದಿನೈದು ದಿವಸಕ್ಕೊಮ್ಮೆ ಅನಿರೀಕ್ಷಿತವಾಗಿ ನೀವು ಯಾವಾಗ ಹೇಳ್ತೀರಾ ಅಲ್ಲಿ ಹೋಗಿ ಚೆಕ್ ಮಾಡಿಸಿ ಅದನ್ನು ಜಿಲ್ಲಾಡಳಿತಕ್ಕೆ ವರದಿಯನ್ನು ಸಲ್ಲಿಸಬೇಕು. ಅದನ್ನು ನಾವು ಕಮಿಷನರೇಟ್, ಶುಗರ್ ಕಮಿಷನರೇಟ್ ಆ ವರದಿಯನ್ನು ಸಲ್ಲಿಸುವಂತ ಒಂದು ಸಿಸ್ಟಮ್ ಅನ್ನು ಈ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಎಲ್ಲವೂ ಕೂಡ ನಿಮ್ಮಿಂದ ಬಂದಿರುವಂತಹ ಸಲಹೆ ಆಧಾರದ ಮೇಲ್ಗಡೆ ಜಿಲ್ಲಾಡಳಿತ ಮಾಡ್ಕೊಂಡಿರುವಂತಹ ಒಂದು ಸಿದ್ಧತೆ. ಅದಕ್ಕೆ ತಮ್ಮ ಎಲ್ಲ ಸಹಕಾರವನ್ನು ಬೇಕು. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಈ ತೂಕದಲ್ಲಿ ಮೋಸ ಆಗ್ತಾ ಇರುವಂತದ್ದು ಆಗ್ಲೇಬಾರದು. ಯಾಕಂದ್ರೆ ಅದು ನಮ್ಮ ಹಂತದಲ್ಲಿ ಕಂಟ್ರೋಲ್ ಆಗಬಹುದಾಗಿರುವಂತಹ ಒಂದು ವಿಚಾರ. ಈ ಪ್ರೈಸ್ ಏನಿದೆಯಲ್ಲ ಅದು ನಮ್ಮ ಕೈನಲ್ಲಿ ಇರೋದಿಲ್ಲ, ಅದು ನಿಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಸರ್ಕಾರದಲ್ಲಿ ಏನ್ ಬಂದಿದೆ ಅದನ್ನು ನಿಮ್ಮೆಲ್ಲರಿಗೂ ತಿಳಿಸಿ ಹೇಳುವಂಥದ್ದು ನನ್ನ ಜವಾಬ್ದಾರಿ ಇದೆ, ಹೇಳಿದ್ದೇನೆ. ಬಟ್ ಈ ವೆಯ್ಟ್ ಮೆಷರ್ಮೆಂಟ್ ನಲ್ಲಿ ನಿಮಗೆ ಏನಾದರೂ ಸಮಸ್ಯೆ ಇದೆ ಅಂದ್ರೆ ಅದನ್ನು ಕಟ್ಟುನಿಟ್ಟಾಗಿ ನಿಮ್ಮ ಎಲ್ಲ ಸಲಹೆಗಳನ್ನು ತಗೊಂಡು ಪಾರದರ್ಶಕವಾಗಿ ಅದರಲ್ಲಿ ಏನೇನು ನೀವು ಸಜೆಷನ್ಸ್ ಕೊಟ್ಟಿದ್ದೀರಾ, ಅಲ್ಲಿ C C T V camera ಹಾಕಬೇಕು, ಮತ್ತೆ ಹದಿನೈದು ದಿವಸಕ್ಕೊಮ್ಮೆ ಅಲ್ಲಿ ಸರ್ಪ್ರೈಸ್ ವಿಸಿಟ್ ಕೊಡಬೇಕು, ಅದರಲ್ಲಿ ರೈತರನ್ನು ಒಳಗೊಂಡು ತಂಡ ಮಾಡಬೇಕು, ಅದರಲ್ಲಿ ರಿಪೋರ್ಟ್ ಅನ್ನು ಹದಿನೈದು ದಿವಸ ಒಮ್ಮೆ ಲಿಖಿತವಾಗಿ ಅದರಲ್ಲಿ ತಪ್ಪು ಏನಾದರೂ ಇದ್ರೆ ಅವ್ರ ಮೇಲೆ ತತ್ಕ್ಷಣ ಆಕ್ಷನ್ ಆಗುವಂತ ರೀತಿಯಲ್ಲಿ ಆಗಬೇಕು.
ಈ ಎಲ್ಲ ವಿಚಾರಗಳನ್ನು ಒಳಗೊಂಡು ನಾವು ಒಂದು ಆದೇಶವನ್ನು ಹೊರಡಿಸಿದ್ದೇವೆ. ಅದೇ ರೀತಿ ಒಟ್ಟಾರೆಯಾಗಿ ಎಷ್ಟು ಅಲ್ಲಿ ಶುಗರ್ ಜ್ಯೂಸ್ ಪ್ರೊಡ್ಯೂಸ್ ಆಗ್ತಾ ಇದೆ ಮತ್ತೆ ಶುಗರ್ ಪ್ರೊಡ್ಯೂಸ್ ಆಗ್ತಾ ಇದೆ ಅಂತ ರಿಕವರಿ ಚೆಕ್ ಮಾಡ್ಲಿಕ್ಕೂ ಕೂಡ ಒಂದು ತಂಡವನ್ನು ವಿಶೇಷವಾಗಿ ಈ ಸಲ ನಾವು ಮಾಡ್ಕೊಂಡಿದ್ದೇವೆ. ಅದರಲ್ಲಿ ಜೆ ಡಿ ಅಗ್ರಿಕಲ್ಚರ್ ಅವರ ನೇತೃತ್ವದಲ್ಲಿ ಒಂದು ತಂಡ ಮಾಡಿದ್ದೇವೆ. ಅದರಲ್ಲಿಯೂ ಕೂಡ ಕಂದಾಯ ಇಲಾಖೆಯಿಂದ ಮತ್ತೆ ಅದರಲ್ಲೂ ರೈತ ಮುಖಂಡರನ್ನು ಒಳಗೊಂಡು ಒಂದು ತಂಡವನ್ನು ನಾವು ರಚನೆ ಮಾಡಿಕೊಂಡಿದ್ದೇವೆ. ಅವರು ಕೂಡ ಎಲ್ಲ ಕ್ರಷಿಂಗ್ ಮುಗಿದಾದ ನಂತರ ಎಷ್ಟು ಆಗಿದೆ ಅನ್ನುವಂಥದ್ದನ್ನು ಚೆಕ್ ಮಾಡುವ ಹಾಗೆ ಆಗಬಾರದು. ಅದರಲ್ಲಿ ಕ್ರಷಿಂಗ್ ಆಗ್ತಾ ಇರುವಾಗಲೇ ಎಷ್ಟು ಆಗ್ತಾ ಇದೆ ಅನ್ನುವಂಥದ್ದನ್ನು ಅಲ್ಲಿ ಹದಿನೈದು ದಿವಸಕ್ಕೊಮ್ಮೆ ಹೋಗಿ ಚೆಕ್ ಮಾಡೋದು, ಮತ್ತೆ ಬೇಕಂತ ಹೇಳಿದ್ರೆ ಇನ್ನೂ ಫ್ರೀಕ್ವೆಂಟ್ಲಿ ಹೋಗಿ ಚೆಕ್ ಮಾಡುವಂತ ಪದ್ಧತಿಯನ್ನು ಕೂಡ ಈ ವರ್ಷದಿಂದ ನಾವು ಅಳವಡಿಸಿಕೊಳ್ಳಲಿಕ್ಕೆ ಆದೇಶವನ್ನು ಹೊರಡಿಸಿದ್ದೇವೆ. ಅದಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ. ಇದರ ದಾಟಿನೂ ಕೂಡ ಸಾಕಷ್ಟು ನಿಮಗೆ ಸಮಸ್ಯೆಗಳಿದೆ, ಪಾಲಿಸಿ ಲೆವೆಲ್ ಡೆಸಿಷನ್ಸ್ ಅದೆಲ್ಲವೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳವರು ಸಭೆಯಲ್ಲಿ ಹೇಳಿದ ಹಾಗೆ ಲಾಂಗ್ ಟರ್ಮ್ ಸೊಲ್ಯೂಷನ್ ಇದು ಇಮಿಡಿಯೇಟ್ಲಿ ನಾವು ಈ ಒಂದು ಕಬ್ಬು ಕ್ರಷಿಂಗ್ ಸೀಸನ್ ನಲ್ಲಿ ನಾವು ಏನೇನು ಕ್ರಮಗಳು ಕೈಗೊಳ್ಳಬೇಕಾಗ್ತದೆ. ಯಾಕಂದ್ರೆ ಈಗ ಟೈಮ್ ಆಗ್ತಾನು ಬಂತು. ಎಷ್ಟು ಬೇಗ ನಾವು ಸ್ಟಾರ್ಟ್ ಮಾಡ್ತೇವೆ ಅಷ್ಟು ಬೇಗ ನಮ್ಮ ರೈತರಿಗೆ ಅಲ್ಲಿ ಮಾಡಿರುವಂತಹ ಒಂದು ಕಷ್ಟದ ಒಂದು ಫಲವನ್ನು ಸಿಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಎಷ್ಟು ಡಿಲೇ ವಿಳಂಬ ಮಾಡಿದೇವೆ ಅಷ್ಟು ನಮಗೂ ನುಕ್ಸಾನ್ ಆಗುವಂಥದ್ದು ಕೂಡ ಸ್ಟಾರ್ಟ್ ಆಗ್ತವೆ. ಇದು ಈ ಸಲ ಮಾಡಿರುವಂತಹ ಶಾರ್ಟ್ ಟರ್ಮ್, ಶಾರ್ಟ್ ಟರ್ಮ್ ಅಂದ್ರೆ ಕಾಯಮಾಗಿ ಇಲ್ಲ, ಈಗ ಸದ್ಯಕ್ಕೆ ಸದ್ಯ ಮಟ್ಟಕ್ಕೆ ಯಾವುದೆಲ್ಲ ನಾವು ನಮ್ಮ ಕೈನಿಂದ ಆಗ್ತದೋ ಅದನ್ನೆಲ್ಲ ಮಾಡ್ತೇವೆ. ಮತ್ತೆ ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವನ್ನು ಕೂಡ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ರೈತರ ಪರವಾಗಿ ಒಂದು ನಿಮ್ಮ ಹೋರಾಟದ ಒಂದು ಫಲವಾಗಿ ಇದು ಸಿಕ್ಕಿದೆ ಅನ್ನುವಂಥದ್ದನ್ನು ನಾನು ಹೇಳ ಬಯಸ್ತೇನೆ. ಸೊ ಈ ವಿಚಾರ ಒಂದು ಪಾಯಿಂಟ್. ಎರಡನೇ ಪಾಯಿಂಟು ಲಾಂಗ್ ಟರ್ಮ್ ಕಾಯಮಾಗಿ ನಿಮಗೆ ಬೇಕಾಗಿರುವಂತಹ ವಿಚಾರಗಳು, ಈ ಕಾಸ್ಟ್ ಆಫ್ ಕಲ್ಟಿವೇಶನ್ ಅನ್ನು ಕ್ಯಾಲ್ಕುಲೇಟ್ ಮಾಡುವಂತಹ ವಿಧಿವಿಧಾನ, ಎಫ್ ಆರ್ ಪಿ ನಿಗದಿ ಆಗುವಾಗಲೇ ಅದು ಹೇಗೆ ನಿಗದಿ ಆಗಬೇಕು ಅನ್ನುವಂಥ ತಮ್ಮ ಇನ್ಪುಟ್ಸು, ಸ್ಯಾಂಪ್ಲಿಂಗ್ ಮೆಷಿನ್ಸ್, ಹೊಸದಾಗಿ ತಂತ್ರಜ್ಞಾನ ತರುವಂಥದ್ದು, ಹೊಸ ತಳಿ ತರುವಂಥದ್ದು, ಸೀನಿಯಾರಿಟಿ ಪ್ರಕಾರ ಕಟಾವಣೆ ಮಾಡಬೇಕು ಅನ್ನುವಂಥ ಎಲ್ಲ ವಿಚಾರಗಳನ್ನು ಒಳಗೊಂಡು ಅದನ್ನು ರಾಜ್ಯ ಸರ್ಕಾರದಲ್ಲಿ ಒಂದು ಪಾಲಿಸಿ ಡೆಸಿಷನ್ ಆಗಿನೇ ರೆವೆನ್ಯೂ ಶೇರಿಂಗ್ ಬಗ್ಗೆ ಪ್ರಸ್ತಾಪ ಮಾಡಿದ್ದೀರಾ. ಇದೆಲ್ಲವೂ ಕೂಡ ಪಾಲಿಸಿ ಡೆಸಿಷನ್ ಆಗಿ ಬರಬೇಕಾಗ್ತದೆ. ಹೇಗೆ ಕ್ಯಾಲ್ಕುಲೇಷನ್ ಮಾಡ್ತಾರೆ, ಹೇಗೆ ಒಂದು ಅದು ಕಾರ್ ಕಾರ್ಖಾನೆಗಳಿಗೂ ಸಮಸ್ಯೆ ಇರುವಂಥದ್ದು ಅದನ್ನು ಹೇಗೆ ಅಡ್ರೆಸ್ ಮಾಡಿ ಅವ್ರ ಕಡೆಯಿಂದ ನಿಮಗೆ ಪೇಮೆಂಟ್ ಕೊಡಿಸುವಂಥದ್ದು, ಈ ಎಲ್ಲ ವಿಚಾರಗಳನ್ನು ಲಾಂಗ್ ಟರ್ಮ್ ಆಗಿ ಕಾಯಂ ಆಗಿ ಆ ಒಂದು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂತ ನಿಟ್ಟಿನಲ್ಲಿಯೂ ಕೂಡ ಚರ್ಚೆಗಳು ಸರ್ಕಾರ ಮಟ್ಟದಲ್ಲಿ ಮಾಡ್ತಾರೆ ಅಂತ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅದು it's second part. So ಈಗ ಶಾರ್ಟ್ ಟರ್ಮ್ ಆಗಿ ಏನು ತಮ್ಮ ಎಲ್ಲ ಹೋರಾಟದಿಂದ ಇದು ಒಂದು ಜಯ ಸಿಕ್ಕಿದೆ. ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಅವರು ಕೂಡ ಇದು ಇದನ್ನು ಸ್ವಾಗತ ಮಾಡಿದ್ದಾರೆ. ಇದು ಲಾಸ್ಟ್ ಅಂದ್ರೆ ಎಷ್ಟು ಅವರು ನಿರೀಕ್ಷೆ, ನೀವೆಲ್ಲ ಸ್ಟಾರ್ಟ್ ಮಾಡಿದ್ದು ಒಂದು ಅಮೌಂಟ್ ಇದ್ರೂ ಕೂಡ ಈಗ ಎಲ್ಲಿ ಒಂದು ಅಮೌಂಟ್ ಈ ವರ್ಷಕ್ಕೆ ಹೋದ ವರ್ಷದಿಂದ ಹೆಚ್ಚಿಗೆ ಸಿಗುವಂತಹ ಒಂದು ಪ್ರಮಾಣದಲ್ಲಿ ಆಗಿರುವಂತದ್ದನ್ನು ಕೂಡ ನಾವು ಸ್ವೀಕಾರ ತಾವೆಲ್ಲರೂ ಮಾಡ್ತೀರಾ ಅನ್ನುವಂಥ ಭರವಸೆ ಇಟ್ಕೊಂಡು ನಾನು ಬಂದಿದ್ದೇನೆ. ಈ ಆದೇಶ ಪ್ರತಿಯನ್ನು ಕೂಡ ನಾನು ತಗೊಂಡ್ಬಂದಿದ್ದೇನೆ, ಅದನ್ನು ತಮಗೆ ಕೊಡ್ತೇನೆ. ಅದರಲ್ಲಿ ಡೀಟೇಲ್ಡ್ ಕ್ಯಾಲ್ಕುಲೇಷನ್ ಯಾರ್ಯಾರಿಗೆಲ್ಲ ಈಗ more than ten percent recovery ಇದೆ ಅದು ಸೀದಾ ಗೊತ್ತಾಗ್ತದೆ. ಅದು ನಿಮಗೆ ಎಲ್ಲರಿಗೂ ಕೂಡ ಹೋದ ವರ್ಷ ಕೊಟ್ಟಿದ್ದಕ್ಕಿಂತ ಹೆಚ್ಚಿಗೆನೆ ದರ ನಿಗದಿ ಆಗುವಂತದ್ದಾಗ್ತದೆ. ನೂರು ರೂಪಾಯಿ ಅಂತನೂ ರಿಕವರಿ ನೋಡದೆ ಹೆಚ್ಚಿಗೆ ಮಾಡಿಕೊಡ್ಲಿಕ್ಕೆ ಆದೇಶವನ್ನು ಮಾಡಿ ಕೊಟ್ಬಿಟ್ಟಿದ್ದಾರೆ.
ಯಾವುದು ರಿಕವರಿ ನೋಡದೆ ನೂರು ರೂಪಾಯಿ ಎಲ್ಲ ಕಾರ್ಖಾನೆಗಳಿಗೆ ಅನ್ವಯ ಆಗುವ ಹಾಗೆ ಕೊಟ್ಬಿಟ್ಟಿದ್ದಾರೆ. ಉಳಿದ ಹಾಗೆ ಈ ಪರ್ಸೆಂಟೇಜ್ ಏನು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದಲ್ಲ, ಅದಕ್ಕೆ ಎಷ್ಟು ಪರ್ಸೆಂಟೇಜ್ಗೆ ಎಷ್ಟು ರೂಪಾಯಿ ಕಡಿಮೆ ಮಾಡ್ಬೇಕನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಅದು ಡೀಟೇಲ್ಡ್ ಕ್ಯಾಲ್ಕುಲೇಷನ್ ತಮ್ಮ ರೈತ ಮುಖಂಡರು ಯಾರು ಇರ್ತಾರಲ್ಲ ಅವ್ರಿಗೂ ಪ್ರತಿಯೊಬ್ಬರಿಗೂ ಒಂದು ಕ್ಯಾಲ್ಕುಲೇಷನ್ ಮಾಡಿ ಆಹಾರ ಇಲಾಖೆಯಿಂದ ಅದನ್ನು ಕೂಡ ನಾನು ಇವತ್ತು ನೈಟ್ ಒಳಗಡೆ, ಯಾಕಂದ್ರೆ ಅವ್ರು ಮುದ್ದೆಬೇಹಲ್ಲಿ ಹೋಗಿದ್ದಾರೆ, ಅವ್ರು ಬರೋದು ಬಿರಿಯಾನಿ ಇರ್ಲಿಲ್ಲ, ಆಯ್ತು ಇಲ್ಲೆಲ್ಲ ಕೂತಿದ್ದಾರೆ ಅಂತ ಹೇಳಿ ನಾವು ಆಯ್ತು ಬೇಗ ಬಂದ್ಬಿಡೋಣ ಅಂತ ಇಲ್ಲಿ ರೈತ ಮುಖಂಡರು ಕಾಲ್ ಮಾಡಿದ್ರು, ನಾನು ಬಂದಿದ್ದೇನೆ. ಸೊ ಈ ಆದೇಶ ಕಾಪಿಯನ್ನು ತಗೊಳ್ಳಿ, ತಮ್ಮ ಒಂದು ಈ ಚಳುವಳಿಯನ್ನು ಮತ್ತು ಹೋರಾಟವನ್ನು ಇವತ್ತಿನ ದಿವಸ ತಾವೆಲ್ಲರೂ ಕೈ ಬಿಡಬೇಕಂತ ಕೇಳ್ಕೊಂಡು ಈ ಕಾರ್ಖಾನೆಗಳನ್ನು ತಾವೆಲ್ಲರೂ ಕೂಡ ಪ್ರಾರಂಭ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟು ರೈತರಿಗೂ ನೀವು ಮಾಡಿರುವಂತಹ ಹೋರಾಟದ ಒಂದು ಫಲ ಸಿಗುವಾಗ ಆಗಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.